ಹಾಯ್ ಫ್ರೆಂಡ್ಸ್, ಸೊ ಎಲ್ಲರೂ ಹೇಗಿದ್ದೀರಾ? ಸೊ ನನ್ನ ಹೇರು ದಟ್ಟವಾಗಿ ಬೆಳೆಯೋದಕ್ಕೆ, ಹಾಗೆ ನಾವು ಸ್ನಾನ ಮಾಡಿದಾಗ ಜಾಸ್ತಿ ಹೇರ್ ಫಾಲ್ ಆಗುತ್ತೆ, ಹಾಗೆ ನಮಗೆ ಸಿಕ್ಕಿದ್ದಾಗ ಬಾಚಿದ್ರೆ ತುಂಬ ಹೇರ್ ಬರುತ್ತೆ ಅಂತ ತುಂಬ ಜನಕ್ಕೆ ಕಂಪ್ಲೇಂಟ್ಸ್ ಇರುತ್ತೆ. ಹೇರ್ ಫಾಲ್ ತುಂಬ ಇವಾಗಿನ ವರ್ಕ್ ಪ್ರೆಷರಿಂದ ಆಗಿರ್ಬೋದು, ಬ್ಯುಸಿ ಲೈಫಿಂದ ಆಗಿರ್ಬೋದು, ತುಂಬ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಸೊ ಆ ಕಾರಣದಿಂದ ನಾನೊಂದು ಚಿಕ್ಕ ರೆಮಿಡಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ನಾನು ತುಂಬ ವರ್ಷಗಳಿಂದ ತುಂಬಾ ಮೇಂಟೈನ್ ಮಾಡ್ತಿದ್ದೆ ಹೇರ್ನ. ಸೊ ಎಷ್ಟು ಗ್ರೋತ್ ಇತ್ತು ಅಂದರೆ ತುಂಬ ಲೆಂತಿ ಇತ್ತು. ಸೊ ಈಗ ಇಷ್ಟಿದೆ ಅಂದರೆ ನಾನು ಜಾಸ್ತಿ ಇರಬಾರ್ದು ಅಂತ ಕಟ್ ಮಾಡಿಸಿದ್ದು. ಸೊ ಸುಮಾರು ನಾನು ಹೆಚ್ಚು ಕಮ್ಮಿ ನಾನು ಒಂದಿಷ್ಟು ಹೇರು ಕಟ್ ಮಾಡಿಸಿದ್ದೀನಿ. ನನಗೆ ಮಂಡಿವರೆಗೂ ಇತ್ತು ಹೇರು ನನ್ನ ಮದುವೆ ಟೈಮಲ್ಲೆಲ್ಲ. ಅದಾದಮೇಲೆ ನಾನು 2-3 ಟೈಮ್ಸ್ ಕಟ್ ಮಾಡಿದ್ದೀನಿ ಹೇರ್ನ. ತುಂಬ ಲೆಂತ್ ಇರಬಾರ್ದು, ಹೆಣ್ಮಕ್ಳು ಕುತ್ಕೊಂಡ್ರು ನೆಲಕ್ಕೆ ತಾಕಬಾರ್ದು ಅಂತ ತುಂಬ ಜನ ಹೇಳೋರು. ಸೊ ಆ ಕಾರಣದಿಂದ ನಾನು ಹೇರ್ನ ಕಟ್ ಮಾಡಿಸಿರೋ ಕಾರಣ ಅದು ಇವಾಗ. ಆಮೇಲೆ ಮತ್ತೆ ದೇವಸ್ಥಾನಕ್ಕೆಲ್ಲ ಹೋದಾಗ ಮುಡಿಯೆಲ್ಲ ಕೊಟ್ಟು ಸ್ವಲ್ಪ ಸ್ವಲ್ಪ ಮಂಜುನಾಥಕ್ಕೆಲ್ಲ ಹೋದಾಗ ಆ ಥರ ಕಟ್ ಮಾಡಿಸಿ ಇದು ಮಾಡಿದ್ದು. ಸೊ ನಾವು ಯಾವುದೇ ಯಾವುದೇ ಟೈಮಲ್ಲಾಗಲಿ ಹೇರ್ನ ಬಾಚಬೇಕಂದ್ರೆ ಸೊ ಡೈರೆಕ್ಟಾಗಿ ಈಗಿಂದ ಹೀಗೆ ಬಾಚಿದ್ರೆ ಸಿಕ್ಕು ಬಂದುಬಿಡುತ್ತೆ, ತುಂಬ ಸಿಕ್ಕಾಗುತ್ತೆ, ಹೇರ್ ಫಾಲ್ ಕೂಡ ತುಂಬ ಜಾಸ್ತಿ ಆಗುತ್ತೆ. ಹಾಗೆ ಹೇರ್ ಫಾಲ್ ಆಗದೇ ಇರಬೇಕು ಅಂದರೂ ಕೂಡ ನಾನು ಟಿಪ್ಸನ್ನು ಕೂಡ ನಿಮಗೆ ಹೇಳ್ತೀನಿ. ಸೊ ಏನು ಮಾಡಬೇಕು ಅಂದರೆ, ಫಸ್ಟ್ ನಾವು ಸ್ನಾನ ಮಾಡೋಕೆ ಇವತ್ತು ನಾವು ಅದನ್ನು ಪ್ರಿಪೇರ್ ಮಾಡಿಕೊಂಡು ಸೊ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ, ಇಲ್ಲ ಹಾಗೆ ಇಟ್ಕೊಂಬಿಡಿ. ಸೊ ನಾಳೆ ನೀವು ಅದನ್ನು ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡ್ಕೊಂಡು ತಲೆ ಸ್ನಾನ ಮಾಡಿದ ಮೇಲೆ ಡೈರೆಕ್ಟಾಗಿ ನೀವು ಈ ರೀತಿ ಬಾಚ್ಕೋಬಾರ್ದು. ಡೈರೆಕ್ಟಾಗಿ ಫಸ್ಟು ನನ್ನ ಫೋನಲ್ಲಿ ಫುಲ್ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಹೀಗೆ ತುದಿಯಿಂದ ಬಾಚಬೇಕು, ಕೆಳಗಡೆಯಿಂದ ಫಸ್ಟ್ ಸಿಕ್ಕೆಲ್ಲ ಬಿಡಿಸಿ ಸ್ವಲ್ಪ ದೊಡ್ಡ ಕೋಮ್ ಈ ಥರ ತಗೊಳ್ಳಿ. ನೋಡಿ, ನಾನು ಎಷ್ಟು ಬಾಚಿದ್ರೂ ಕೂಡ ನನ್ನರಲ್ಲಿ ಒಂದು ಹೇರ್ ಏನೋ ಇದೆ, ಒಂದೋ ಎರಡೋ ಇದೆ ಅಷ್ಟೇ. ಸೊ ಫಸ್ಟು ಕೆಳಗಡೆ ಫುಲ್ ಎಲ್ಲ ಬಿಡಿಸ್ಕೊಂಡು ನಂತರ ನಾವು ಮೇಲೆಯಿಂದ ಬಾಚಬೇಕು. ಆವಾಗ ನೀಟಾಗಿ ಸಾಫ್ಟ್ ಆಗುತ್ತೆ, ಬಟ್ ಏನು ಸಿಕ್ಕು ಬರೋದಿಲ್ಲ, ಹಾಗೆ ನಮಗೆ ಹೇರ್ ಫಾಲ್ ಕೂಡ ಆಗೋದಿಲ್ಲ. ಸೊ ಅದೊಂದು ಟಿಪ್ಸು. ಸೊ ನಾವು ಹೇರ್ ಫಾಲ್ ಆಗದೆ ಇರೋ ಕಾರಣ ನನಗೆ ಅದು ಏನು ಹಾಕಿದ್ರೆ ನಾವು ಹೇರ್ ಫಾಲ್ ಆಗದೆ ಇರುತ್ತೆ ಅನ್ನೋದು ಕೂಡ ನಾನು ತೋರಿಸ್ತೇನೆ ನಿಮಗೆ. ಖಂಡಿತ ವೀಕ್ಲಿ 2 ಟೈಮ್ಸ್ ಆ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆ ಹೇರ್ ಕೂಡ ನಮಗೆ ಡ್ಯಾಮೇಜ್ ಆಗೋದಿಲ್ಲ. ತುದಿ ಹೇರಲ್ಲೆಲ್ಲ ಸೀಳಿರುತ್ತಲ್ವ, ಒಂದು ರೀತಿ ಎರಡೆರಡು ಕೌಲು ಹೊಡೆದಿರುತ್ತೆ, ಆ ಥರ ಕೂಡ ಆಗಲ್ಲ. ಸೊ ಆ ರೀತಿ ಮಾಡ್ಕೊಳ್ಳಿ. ನಾನು ತೋರಿಸ್ದೆ ಬ್ಯಾಕ್ ಕೂಡ ಅಷ್ಟೇ, ನನ್ನ ಹೇರ್ ನಿಮ್ಗೆ ಕಾಣಿಸ್ತಾ ಇರಲ್ಲ ಎಷ್ಟು ಲೆಂತ್ ಇದೆ ಅಂತ ನೋಡಿ. ಈಗ ನನಗೆ ಬ್ಯಾಕ್ ನನಗೆ ಇಲ್ಲಿವರೆಗೂ ಬರುತ್ತೆ ಹೇರು, ನೋಡಿ ಇಲ್ಲಿವರೆಗೂ ಬರುತ್ತೆ. ಸೊ ನಾನು ಇಷ್ಟು ಲೆಂತ್ ನಾನು ಬಿಟ್ಕೊಳ್ಳೋದು. ಫಸ್ಟೆಲ್ಲ ನನಗೆ ಇಲ್ಲಿವರೆಗೂ ಫುಲ್ ಮಂಡಿವರೆಗೂ ಇತ್ತು. ಸೊ ನಾನು ಆಗಾಗ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ನಾನು ಎಷ್ಟಕ್ಕೆ ಬರುತ್ತೆ ನನಗೆ ಇವಾಗ ಪ್ರೆಸೆಂಟ್ ನನಗೆ ಇಲ್ಲಿಗೆ ಬರುತ್ತೆ.
ಇಷ್ಟು ನೋಡಿ, ಇನ್ನೊಂದು 2 ದಿನ ಹೋದರೆ ಮತ್ತೆ ನಾನು ಕಟ್ ಮಾಡಬೇಕು ನನ್ನ ಹೇರು. ಮತ್ತು ನಾನು ಜಾಸ್ತಿ ಲೆಂತ್ ಬಿಟ್ಕೊಳ್ಳಲ್ಲ, ಅರ್ಜೆಂಟಲ್ಲಿ ಬೇಗ ಬಾಚ್ಕೊಳ್ಳೋಕ್ಕೆಲ್ಲ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಬಿಟ್ಕೊಳ್ಳೋದಿಲ್ಲ. ಇಲ್ಲ ಅಂದರೆ ನಾನು ಕಷ್ಟ ಆಗುತ್ತೆ, ಬೇಗ ಬೇಗ ಬಾಚ್ಕೊಳ್ಳೋಕ್ಕೂ ಕಷ್ಟ ಆಗುತ್ತೆ. ಸೊ ಎಲ್ಲರೂ ಹೋಗ್ಬೇಕಂದ್ರೂ ಆಗಲ್ಲ. ಸೊ ಆ ಕಾರಣದಿಂದ ಇಷ್ಟು ಲೆಂತ್ ಬಿಟ್ಟಿದ್ದೀನಿ. ಅದು ಕೂಡ ಈಗ 3 ಮಂತ್ಸಲ್ಲಿ ಬೆಳೆದಿರೋದಷ್ಟು. ಅದು ಕೂಡ ನನಗೆ 3 ಮಂತ್ಸಲ್ಲಿ ಬೆಳೆದಿರೋದು. ಬಟ್ ಈ 3 ಮಂತ್ಸ್ ಮುಂಚೆ ನಾನು ತುಂಬ ಕಟ್ ಮಾಡಿದ್ದೀನಿ ಹೇರೆಲ್ಲ. ಸೊ ಈ ರೀತಿ ಬೆಳಿಬೇಕು ನಿಮ್ಗೂ ಕೂದಲು, ಹಾಗೆ ಚೆನ್ನಾಗಿ ಗ್ರೋತ್ ಆಗಬೇಕು ಅನ್ನೋ ಆಗಿದ್ದರೆ ಖಂಡಿತ ಈ ರೆಮಿಡಿ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ನಿಮಗೂ ಕೂಡ. ನಿಮ್ಮ ಹೇರ್ ಕೂಡ ತುಂಬ ಗ್ರೋತ್ ಆಗುತ್ತೆ, ಹಾಗೆ ಹೇರ್ ಫಾಲ್ ಆಗೋಲ್ಲ, ಹಾಗೆ ನಮಗೆ ಹೇರೆಲ್ಲ ಸೀಳ್ಬಿಡುತ್ತಲ್ಲ, ಆ ಥರ ಎಲ್ಲ ಕಂಟ್ರೋಲ್ ಆಗುತ್ತೆ. ಟ್ರೈ ಮಾಡಿ ನೀವು ಒಂದ್ಸರಿ, ನಾನು ಅದನ್ನು ನಿಮಗೆ ತೋರಿಸ್ತೇನೆ. ಆಮೇಲೆ ನೀವು ಅದನ್ನು ಕೂಡ ಟಿಪ್ಸ್ ಫಾಲೋ ಮಾಡ್ಕೊಂಡೋಗಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಒಂದು 2-3 ಟಿಪ್ಸ್ ಇದೆ, ಬಟ್ ಅದು ಒಂದು ಮಾತ್ರ ಫಸ್ಟ್ ಮಾಡ್ಕೊಳ್ಳಿ, ಆಮೇಲೆ ನೀವು ನೆಕ್ಸ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಫಸ್ಟ್ ನಾವು ಕೆಳಗಡೆಯಿಂದ ಬಿಡಿಸ್ಕೊಂಡು ಹೋಗ್ಬೇಕು, ಆವಾಗಲೇ ನಮಗೆ ಹೇರ್ ನೀಟಾಗಿ ಗ್ರೋತ್ ಆಗುತ್ತೆ. ಆ ಸ್ನಾನ ಮಾಡಿದ ತಕ್ಷಣ ನೀವು ಮೇಲಿಂದ ಹೀಗೆ ಎಳೆದು ಬಿಟ್ಟರೆ ಫುಲ್ಲು ಸಾಫ್ಟ್ ಇರುತ್ತಲ್ಲ, ಸ್ನಾನ ಬಿಸಿನೀರೆಲ್ಲ ಹಾಕಿ ಸಾಫ್ಟ್ ಆಗಿರುತ್ತಲ್ವ, ಸೊ ಬೇಗ ಹೇರ್ ಹಾಗೆ ಬಂದ್ಬಿಡುತ್ತೆ. ಸೊ ಮೇಲಿಂದ ಬಾಚಬೇಡಿ, ದಯವಿಟ್ಟು ಕೆಳಗಡೆಯಿಂದ ಬಾಚ್ಕೊಂಡು ಹೋಗಿ ಮೇಲಕ್ಕೆ, ಆವಾಗ ನೀಟಾಗಿ ಸ್ಮೂತಾಗಿ ಕ್ಲಿಯರ್ ಆಗುತ್ತೆ. ಸೊ ಇದನ್ನೆಲ್ಲ ನಿಮಗೆ ಇಷ್ಟ ಆಗುತ್ತೆ. ತೋರಿಸ್ತೀನಿ ಏನೇನು ಹಾಕಬೇಕು, ಯಾವ ರೀತಿ ಹಚ್ಕೋಬೇಕು ಅಂತ ಕೂಡ ನಿಮಗೆ.
ನಾವು ಇವಾಗ ಮನೇಲಿ ಅಕ್ಕಿ ತೊಳೆದ್ರೆ ಅದೆಲ್ಲ ನೀರೆಲ್ಲ ವೇಸ್ಟ್ ಮಾಡ್ತೀವಿ. ಅದು ತುಂಬ ಉಪಯೋಗಗಳಿದೆ ಅಕ್ಕಿ ತೊಳೆದಿರೋ ನೀರಲ್ಲಿ. ಸೊ ನಾವು ಡೈಲಿ ಅಕ್ಕಿ ತೊಳೆದಿರೋ ರೈಸ್ಗೆಲ್ಲ ಮಾಡ್ಕೋತೀವಲ್ಲ, ಆ ಅಕ್ಕಿ ತೊಳೆದಿದ್ದ ನೀರನ್ನೆಲ್ಲ ನೀವು ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಳ್ಳಿ. ಹಾಕಿಟ್ಕೊಂಡು ನೀವು ತಲೆ ಸ್ನಾನ ಮಾಡೋ ಟೈಮಲ್ಲಿ ನೀರಲ್ಲಿ ಮಿಕ್ಸ್ ಮಾಡಿ ತಲೆ ಸ್ನಾನ ಮಾಡಿ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆ ಇದಕ್ಕೆ ನಾನು ಒಂದು ಆಯಿಲ್ ಕೂಡ ನಿಮಗೆ ತೋರಿಸ್ತೇನೆ ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ, ಮಿಸ್ ಮಾಡಿದೆ. ಸೊ ಇವಾಗ ನಾವು ಈ ರೈಸನ್ನು ನಾನು ನಿಮ್ಗೆ ವೀಡಿಯೋಗೋಸ್ಕರ ಇವಾಗ ಸ್ವಲ್ಪ ರೈಸನ್ನು ಮಾತ್ರ ತೊಳೆಯೋಕ್ಕೆ ತೊಗೊಂಡಿದ್ದೀನಿ. ನೀವು ಡೈಲಿ ರೈಸ್ ತೊಳೆದಾಗ ತಲೆ ಸ್ನಾನ ಮಾಡಬೇಕು ಅಂದರೆ ಎತ್ತಿಟ್ಕೊಳ್ಳಿ, ಮಿಸ್ ಮಾಡದೆ ಚೆಲ್ಲಬೇಡಿ ಈ ನೀರನ್ನು ಮಾತ್ರ. ತುಂಬ ಉಪಯೋಗಗಳಿದೆ ನಮ್ಮ ಹೇರ್ಗೆ, ಗ್ರೋತ್ನೆಸ್ಗಾಗಲಿ, ಡ್ಯಾಂಡ್ರಫ್ ರಿಮೂವ್ ಆಗೋಕ್ಕಾಗಲಿ, ಎಲ್ಲದಕ್ಕೂ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ನಾನಿಲ್ಲಿ ರೇಷನ್ ರೈಸೇ ತೊಗೊಂಡಿದ್ದೀನಿ. ಸೊ ಅದನ್ನು ತೊಳೆಯೋಣ ಅಂತ. ನೋಡಿ, ಈಗ ನಾನು ಸ್ವಲ್ಪ ನೀರನ್ನು ಸೇರಿಸಿ ಫಸ್ಟ್ ಬರೋ ನೀರನ್ನು ನಾವು ಚೆಲ್ಕೊಂಬಿಡೋಣ.
ಈಗ ಒಂದು ಸರಿ ತೊಳೆದು ನೀರು ಚೆಲ್ಲಿಬಿಡಬೇಕು. ಆಮೇಲೆ ನಾವು ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನಮಗೆ ನೀರು ಇದರಲ್ಲಿ ಸ್ವಲ್ಪ ಒಂದು 5 ನಿಮಿಷ ಬಿಟ್ಬಿಡಿ. ಒಂದು 5 ನಿಮಿಷ, ಒಂದು 2-3 ನಿಮಿಷ ಬಿಟ್ಟರು ಸಾಕು. ಸ್ವಲ್ಪ ನೆನೆಯುತ್ತೆ ಅಕ್ಕಿ. ಆಗ ಅದರಲ್ಲಿ ಬರೋ ನೀರನ್ನು ತೋರಿಸ್ತೇನೆ ನಾನು. 2 ನಿಮಿಷ ಬಿಟ್ಟು ನೋಡೋಣ. ಈಗ ನೋಡಿ, ಒಂದು 2 ನಿಮಿಷ ಆಗಿದೆ. ಈ ರೀತಿ ನೀಟಾಗಿ ತೊಳ್ಕೊಳ್ಳಿ ಅಕ್ಕಿನ ಚೆನ್ನಾಗಿ ಸ್ವಲ್ಪ ಕಿವುಚ್ಬಿಟ್ಟು. ಇವಾಗ ಅಕ್ಕಿಯಲ್ಲಿ ನಮಗೆ ನೀರು ಬರುತ್ತೆ ಸ್ವಲ್ಪ, ಅಂದರೆ ಒಂದು ವೈಟ್ ಕಲರಾಗಿ. ಆ ನೀರನ್ನು ನಾವು ಒಂದು ಸ್ವಲ್ಪ ಸಪ್ರೇಟಾಗಿ ತೆಕ್ಕೋಬೇಕು. ನೀವು ಡೈಲಿ ಅಕ್ಕಿ ತೊಳೆದಿರೋ ನೀರು ಸಪ್ರೇಟ್ ಮಾಡ್ಕೊಳ್ಳಿ. ಆವಾಗ ಸ್ನಾನ ತಲೆಗೆ ಬೇಕಂದಾಗ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ನಾವು ಈಗ ಬೌಲ್ಗೆ ತೆಕ್ಕೊಂಬಿಡೋಣ ನೀರನ್ನು. ನೋಡಿ, ಈ ರೀತಿ ವೈಟ್ ಬರುತ್ತೆ. ಸೊ ಇದನ್ನು ಓವರ್ ನೈಟು ನಾವು ಫ್ರಿಜ್ಜಲ್ಲಿ ಇಟ್ಬಿಡಬೇಕು ನೀರನ್ನು. ಓವರ್ ನೈಟು ನಾವು ಫ್ರಿಜ್ಜಲ್ಲಿ ಇಟ್ಟರೆ ಅದು ಒಂದು ರೀತಿ ಫಾರ್ಮ್ ಆಗುತ್ತೆ. ವಾಟರ್ ಒಂದು ರೀತಿ ನಮಗೆ ಸ್ವಲ್ಪ ಚೆನ್ನಾಗಿ ಇದಾಗ್ಬಿಡುತ್ತೆ, ಒಂಥರ ಹುಳಿ ಅಂಶ ಬಂದಂಗೆ ಆಗುತ್ತೆ ಅದು ಸ್ವಲ್ಪ. ಅದು ನಾವು ಓವರ್ ನೈಟ್ ಇಟ್ಟು ಬೆಳಗ್ಗೆ ತೆಗೆದು ತಲೆಗೆ ಅಪ್ಲೈ ಮಾಡ್ಕೋಬೇಕು. ಯಾವ ರೀತಿ ಮಾಡೋದು ಅಂತ ಈಗ ತೋರಿಸ್ತೀನಿ. ಸೊ ನೀವು ಮಾಡುವಾಗ ಫ್ರಿಜ್ಜಲ್ಲಿ ಇಟ್ಬಿಡಿ ನೈಟ್ ಫುಲ್ಲು, ಇಲ್ಲಾಂದರೆ ಆಚೆನೂ ಇಟ್ಟು ಪರವಾಗಿಲ್ಲ, ಒನ್ ನೈಟ್ ಹಾಗೆ ಇಟ್ಬಿಡಿ. ಇಟ್ಬಿಟ್ಟು ನೆಕ್ಸ್ಟ್ ಡೇ ನೀವು ತೆಕ್ಕೊಂಡು, ಈಗ ನೋಡಿ, ನೀವು ಫ್ರಿಜ್ಜಲ್ಲಿಟ್ಟು ಈ ರೀತಿ ತೆಕ್ಕೊಂಬಿಡಿ. ಸೊ ಇವಾಗ ನಾವು ಕೋಕೋನಟ್ ಆಯಿಲ್ನ ಸ್ವಲ್ಪ ಸೇರಿಸ್ಕೊಳ್ಳೋಣ. ಈಗ ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೈಸ್ ವಾಟರು ಕೋಕೋನಟ್ ಆಯಿಲು ನೀಟಾಗಿ ಮಿಕ್ಸ್ ಆಗಬೇಕು. ಇದು ನಾವು ನೈಟ್ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬೆಳಗ್ಗೆ ತಗೋಬೇಕು ರೈಸ್ ವಾಟ್ರು. ಬೆಳಗ್ಗೆ ಎದ್ದ ಮೇಲೆ ನೀವು ಅದರಲ್ಲಿ ಕೋಕೋನಟ್ ಆಯಿಲ್ ಮಿಕ್ಸ್ ಮಾಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಕಾಟನ್ ಇದೆಯಲ್ಲ, ಸೊ ಈ ಕಾಟನ್ನಲ್ಲಿ ಈ ರೀತಿ ಡಿಪ್ ಮಾಡ್ಕೊಳ್ಳಿ. ಸ್ವಲ್ಪ ಹಿಂಡ್ಬಿಟ್ಟು ಈ ರೀತಿ ಇವಾಗ ಹೇರ್ಗೆ ಅಪ್ಲೈ ಮಾಡೋಣ.
ಈಗ ಈ ಥರ ಕಾಟನ್ ತೆಕ್ಕೊಂಡು ನೀವು ಇಲ್ಲಿ ನೀಟಾಗಿ ಇಲ್ಲಿ ಸ್ವಲ್ಪ ಸ್ವಲ್ಪ ಹೇರ್ನ ತೆಗೆದು ತೆಗೆದು ಯಾರಾದ್ರು ಇದ್ದರೆ ಅವ್ರ ಹತ್ರ ಹೆಲ್ಪ್ ತೊಗೊಂಡು ನೀವು ಈ ರೀತಿ ಹಚ್ಚಿಸ್ಕೋಬೋದು. ಇಲ್ಲಾಂದರೆ ನೀವೇ ಕೋಮಲ್ಲಿ ನೀಟಾಗಿ ತೆಕ್ಕೊಂಡು ಎಲ್ಲದನ್ನು ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಮುಂದೆ ಎಲ್ಲೆಲ್ಲಿ ನಿಮಗೆ ಹೇರ್ ಡ್ಯಾಂಡ್ರಫ್ ಆಗಲಿ, ಹೇರ್ ಗ್ರೋತ್ ಎಲ್ಲಿ ಕಮ್ಮಿ ಅನಿಸುತ್ತೆ ಅಲ್ಲೆಲ್ಲ ನೀಟಾಗಿ ಒಂದು ಕೋಮಲ್ಲಿ ಕೋಮ್ ಸಹಾಯದಿಂದ ತೆಕ್ಕೊಂಡು ಈ ರೀತಿ ನೀಟಾಗಿ ಕಾಟನಲ್ಲೆಲ್ಲ ಡಿಪ್ ಮಾಡಿ ಡಿಪ್ ಮಾಡಿ ಒಳಗಡೆ ಎಲ್ಲ ನೀಟಾಗಿ ತೆಕ್ಕೊಂಡು ಹಚ್ಕೋಬೇಕು. ಆಗ ವೀಕ್ಲಿ ನಮಗೆ ಒಂದು 2 ಟೈಮ್ಸ್ ಈ ರೀತಿ ಮಾಡಿಕೊಂಡು ಫುಲ್ಲು ಅದು ಆಯಿಲು, ಅದು ಫುಲ್ ವಾಟರ್ ಫುಲ್ ಹೇರ್ಗೆಲ್ಲ ಹಚ್ಕೊಳ್ಳಿ. ಫುಲ್ ಹಚ್ಕೊಂಡ್ಬಿಟ್ಟು ಫುಲ್ ನೈಸಾಗಿ ನೀಟಾಗಿ ಹಚ್ಕೊಂಡ್ಬಿಟ್ಟು ಫುಲ್ ಎಲ್ಲ ಸೇರಿಸಿ ಒಂದು ನಾಟ್ ಹಾಕ್ಕೊಂಡು ತುರುಬು ಹಾಕ್ಕೊಂಬಿಡಿ ಈ ರೀತಿ.
ಸೊ ತುರುಬ ಹಾಕ್ಕೊಂಡು ನಾವು ಒಂದು 2 ಅವರ್ಸ್ ಬಿಟ್ಬಿಟ್ಟು ಸ್ನಾನ ಮಾಡಿ. 2 ಅವರ್ಸ್ ಬಿಟ್ಟು ಫುಲ್ಲು ಚೆನ್ನಾಗಿ ನೆಂದಿರುತ್ತೆ. ಆಮೇಲೆ ಬರೀ ನೀರಲ್ಲೇ ಸ್ನಾನ ಮಾಡಬೇಕು. ಆಮೇಲೆ ನಾವು ನೆಕ್ಸ್ಟ್ ಡೇ ಬೇಕಾದಾಗ ನೀವು ಶಾಂಪೂನ ಯೂಸ್ ಮಾಡಿ. ಫಸ್ಟ್ ಡೇ ಮಾತ್ರ ಬರೀ ನೀರಲ್ಲೇ ಸ್ನಾನ ಮಾಡಿ, ಆವಾಗ ಸ್ವಲ್ಪ ಚೆನ್ನಾಗಾಗುತ್ತೆ. ಬಟ್ ಇವಾಗಿನ ವರ್ಕ್ ಪ್ರೆಷರಿಂದ ನಮಗೆ ಬೆಳಿಗ್ಗೆ ಒಂದೇ ಟೈಮೇ ತಲೆ ಸ್ನಾನ ಮಾಡೋಕ್ಕಾಗೋದು ಅಂದರೆ ಲೈಟಾಗಿ ಶಾಂಪು, ಅಂದರೆ ಇವಾಗ ಕೆಮಿಕಲ್ ಫ್ರೀ ಶಾಂಪು ಇರುತ್ತಲ್ವ, ಸೊ ಆ ಥರ ಶಾಂಪೂನ ಹಾಕಿ ಯೂಸ್ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ ಹೇರ್. ಸೊ ಇದಕ್ಕೆ ಆಯಿಲ್ ಒಂದು ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ಟಿಪ್ಸ್ನ ಫಾಲೋ ಮಾಡಿ. ಓಕೆ, ನೋಡಿ ಈಗ ನಾನು ನನ್ನ ಹೇರ್ನ ತೋರಿಸ್ತಾ ಇದ್ದೀನಿ ಎಷ್ಟು ಲೆಂತ್ ಆಗಿದೆ ಅಂತ ಹೇಳಿ. ಸೊ ಇದು ಫಸ್ಟ್ ನಾವು ಆಯಿಲ್ ಮಾತ್ರ ಹಾಕ್ಕೊಳಕ್ಕೆ ಮಾತ್ರ ಇದನ್ನು ತೋರಿಸ್ತಾ ಇದ್ದೀನಿ.